ಶ್ರೀ ಗುರುಭ್ಯೋ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ದಿವಸ ಮಹಾಲಕ್ಷ್ಮಿಯ ಪೂಜೆಯನ್ನ ಯಾವ ರೀತಿಯಲ್ಲಿ ನಿಯಮಗಳನ್ನ ಇಟ್ಕೊಂಡು ಆಚರಿಸ್ಬೇಕು, ಮತ್ತೆ ಈ ನಿಯಮಗಳನ್ನ ಪಾಲಿಸಿ ವ್ರತಗಳನ್ನ ಆಚರಿಸಿದವರಿಗೆ ಎಂತ ಫಲಗಳನ್ನ ಅಮ್ಮನವರು ಕರುಣಿಸಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ವ್ರತ ಧನ ಸಂಪತ್ತು ಕೊಡೋದಷ್ಟೇ ಅಲ್ಲ, ಶ್ರೀ ಲಕ್ಷ್ಮೀ ದೇವಿಯ ಕೃಪೆಗೆ ಕೂಡ ನೀವು ಪಾತ್ರರಾಗ್ತೀರ. ಆದ್ರಿಂದ ಈ ವ್ರತವನ್ನು ಮಾಡುವ ಸ್ತ್ರೀಯರು ಮನಸ್ಸು ಮತ್ತು ಶರೀರ ತುಂಬಾ ಶುದ್ಧವಾಗಿ ಸ್ವಸ್ಥವಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಈ ವ್ರತ ಮಾರ್ಗಶಿರ ಮಾಸದ ಪ್ರಾರಂಭದ ಗುರುವಾರ, ಅಂದ್ರೆ ಮೊದಲನೇ ಗುರುವಾರ ಆರಂಭಿಸ್ಬೇಕು. ಮತ್ತೆ ನಾಲ್ಕೈದು ಗುರುವಾರಗಳು ಬರುತ್ತೆ, ಕೆಲವೊಂದ್ಸಲಿ ನಾಲ್ಕು, ಕೆಲವೊಂದ್ಸಲಿ ಐದು. ಈ ಐದೂ ಗುರುವಾರಗಳಲ್ಲೂ ಅಮ್ಮನವರಿಗೆ ಕಲಶ ಕನ್ನಡಿಗಳನ್ನ ಇಟ್ಟು ರಂಗವಲ್ಲಿಯನ್ನ ಹಾಕಿ ಅರ್ಶಿನ ಕುಂಕುಮದಿಂದ ನೈವೇದ್ಯಗಳನ್ನ ಮಾಡಿ ನಾವು ಪೂಜಿಸ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ವ್ರತ ಮುಗಿದ ಮೇಲೂ ಪ್ರತಿ ಗುರುವಾರ ಇಡೀ ವರ್ಷ ಲಕ್ಷ್ಮೀ ವ್ರತದ ಕತೆ, ಲಕ್ಷ್ಮೀ ಮಹಾತ್ಮೆ, ಲಕ್ಷ್ಮೀ ಸ್ತೋತ್ರವನ್ನ ಕೂಡ ನೀವು ಓದ್ಕೊಳ್ಬಹುದು. ವ್ರತದ ದಿವಸ ಇಡೀ ದಿವಸ ಉಪವಾಸ ಆದ್ರೆ ಇರಿ, ಇಲ್ಲ ಅಂತಂದ್ರೆ ಉಪವಾಸ ಅಂತಂದ್ರೆ ಅಮ್ಮನವರ ಒಂದು ಸ್ಮರಣೆ ಮಾಡ್ಕೊಂಡು ಅಮ್ಮನವರನ್ನು ಚಿತ್ತದಲ್ಲೇ ನೀವು ವಾಸ ಮಾಡಿಸ್ಕೊಳ್ಳಿ. ರಾತ್ರಿ ಮೃಷ್ಟಾನ್ನ ತಿನ್ಬಹುದು ಅಂತ ಹೇಳುತ್ತೆ, ಅಂದ್ರೆ ಬೆಳಗ್ಗೆಯಿಂದ ಉಪವಾಸ ಇರೋರು ರಾತ್ರಿ ಊಟ ಮಾಡಬಹುದು. ಗುರುವಾರದ ಈ ಲಕ್ಷ್ಮೀ ಪೂಜೆ ಏನಿದೆಯಲ್ಲ ಅದನ್ನ ಮಾಡಿ ಕಥೆಯನ್ನ ಕೂಡ ಕೇಳ್ಬೇಕು. ಪೂಜೆ ಮಾಡೋರು ಅಕಸ್ಮಾತ್ ಆಗಿ ಪೂಜೆ ಮಾಡಕ್ಕಾಗಲ್ಲ ಅಂತ ಅನ್ನೋರು ಬೇರೆ ಅವರಿಂದಾದ್ರೂ ಪೂಜೆ ಮಾಡಿಸ್ಬಹುದು. ಉಪವಾಸ ಮಾತ್ರ ತಾನೇ ಸ್ವತಃ ಮಾಡ್ಬೇಕಾಗತ್ತೆ. ಇನ್ನ ಯಾವುದೇ ಉಪವಾಸ ಗುರುವಾರ ಲಕ್ಷ್ಮೀ ವ್ರತ ಬಂದರೆ ಉಪವಾಸ ಮಾಡಲು ಅಡ್ಡಿ ಆಗೋದಿಲ್ಲ. ಆದ್ರೆ ರಾತ್ರಿ ಭೋಜನ ಮಾಡ್ಕೂಡ್ದು. ಬೆಳಗ್ಗೆ ಎಲ್ಲ ತಿಂದ್ಬಿಟ್ಟಿದ್ರೆ ಸ್ವಲ್ಪ ಉಪಹಾರವನ್ನ ತಿಂದು ಉಪವಾಸ ಮಾಡಿ, ಅಂದ್ರೆ ಲಕ್ಷ್ಮಿಯನ್ನ ಸ್ಮರಣೆ ಮಾಡ್ಕೊಳ್ತಾ ಇದ್ರೆ ತುಂಬಾನೇ ಒಳ್ಳೇದು. ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಬರುತ್ತಲ್ಲ, ಅಂದ್ರೆ ಈ ನಾಲ್ಕು ಐದು ವಾರಗಳು ಮಾಡಿ ನೀವು ಗುರುವಾರ ಗುರುವಾರ ಪೂಜನೆ ಪೂಜೆ ಮಾಡಾದ್ಮೇಲೆ ವ್ರತದ ಉದ್ಯಾಪನೆ ದಿವಸ ಏಳು ಜನ ಮುತ್ತೈದೆಯರು ಅಥವಾ ಏಳು ಜನ ಕುಮಾರಿಯನ್ನ ಕರೆದು ಭೋಜನ ಮಾಡಿಸಿ ಯಥಾಶಕ್ತಿ ಅನ್ನದಾನವನ್ನು ಮಾಡಿ ಅರಿಶಿನ ಕುಂಕುಮ ಕೊಟ್ಟು ಆರತಿ ವಗೇರೆ ಆದ ನಂತರ ಪ್ರಸಾದ ಕೊಟ್ಟು ಫಲ ಕೊಟ್ಟು ಅವರಿಗೆ ನಮಸ್ಕಾರ ಮಾಡ್ಕೊಳ್ಬೇಕು. ಇದೇ ರೀತಿ ಈ ವ್ರತದ ಉದ್ಯಾಪನೆಯನ್ನ ಮಾಡ್ಬೇಕಾಗತ್ತೆ.
ಈ ವ್ರತವನ್ನ ಮಾರ್ಗಶಿರ ಮಾಸದ ಆರಂಭದ ಗುರುವಾರ ಮಾಡ್ಬೇಕು. ಅನಿವಾರ್ಯ ಕಾರಣದಿಂದ ಸಾಧ್ಯವಾಗಿಲ್ಲ ಅಂತಂದ್ರೆ ಯಾವುದೇ ತಿಂಗಳು ಆರಂಭದ ಗುರುವಾರ ವ್ರತವನ್ನ ಪ್ರಾರಂಭ ಮಾಡ್ಕೋಬಹುದು. ಲಕ್ಷ್ಮಿಯ ಪ್ರಾಪ್ತಿಗಾಗಿ ಪುರುಷರು ಕೂಡ ಲಕ್ಷ್ಮೀ ಸ್ತೋತ್ರ, ಶ್ರೀ ಸೂಕ್ತ, ಲಕ್ಷ್ಮೀ ಸಹಸ್ರನಾಮ, ಲಕ್ಷ್ಮೀ ನಾರಾಯಣ ಹೃದಯವನ್ನ ಪಠಿಸಬಹುದು. ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡುವುದರಿಂದ ಮತ್ತು ಕೇಳುವುದರಿಂದ ದುಃಖ ದುಮ್ಮಾನಗಳು ದೂರವಾಗುತ್ತವೆ, ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ. ಧನ, ಸಿರಿ, ಸಂಪತ್ತು ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತವಾಗುತ್ತದೆ. ಅಷ್ಟೇ ಅಲ್ಲದೆ ದೀರ್ಘಾಯುಷ್ಯವಂತರು, ಬುದ್ಧಿವಂತರು, ಆರೋಗ್ಯವಂತರು ಆದಂತಹ ಸಂತಾನ ಪ್ರಾಪ್ತಿ ಕೂಡ ಆಗತ್ತೆ. ಮತ್ತೆ ಮನಸ್ಸಿನ ಇಚ್ಛೆಗಳು ಕೂಡ ಪೂರ್ಣವಾಗತ್ತೆ ಈ ಗುರುವಾರ ಲಕ್ಷ್ಮೀ ವ್ರತ ಮಾಡೋದ್ರಿಂದ. ಶ್ರೀಲಕ್ಷ್ಮಿಯ ಹೆಸರುಗಳು ಹಾಗೂ ರೂಪಗಳು ಹಲವು ಇವೆ. ಆಯಾ ರೂಪಗಳಲ್ಲಿ ಅವಳನ್ನು ಭಕ್ತ ಜನರು ಕಂಡುಕೊಂಡು ಪೂಜಿಸ್ತಾರೆ. ವಿಜಯಕ್ಕೆ ವಿಜಯಲಕ್ಷ್ಮಿ ಅಂತಲೂ, ಧೈರ್ಯಕ್ಕೆ ಧೈರ್ಯಲಕ್ಷ್ಮಿ ಅಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಅಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನಲಕ್ಷ್ಮಿ ಅಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿ, ವಿದ್ಯೆಗಾಗಿ ವಿದ್ಯಾಲಕ್ಷ್ಮಿ, ಧಾನ್ಯ ಪ್ರಾಪ್ತಿಗಾಗಿ ಧಾನ್ಯಲಕ್ಷ್ಮಿ, ಮನೆ ಮನೆಗಳಲ್ಲಿ ಗೃಹಲಕ್ಷ್ಮಿ ಅಂತಲೂ ಮಹಾಲಕ್ಷ್ಮಿ ದೇವಿಯನ್ನ ನಾವು ಆರಾಧಿಸ್ತೀವಿ. ಹಿಂದೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶ್ರವ ಎಂಬ ಹೆಸರಿನ ಒಬ್ಬ ರಾಜ ರಾಜ್ಯವಾಳ್ತಿದ್ನಂತೆ. ಅವನು ಪರಾಕ್ರಮಿಯಾಗಿದ್ದು ಅವನ ನಾಲ್ಕು ವೇದಗಳು ಮತ್ತು ಆರು ಶಾಸ್ತ್ರಗಳು ಹಾಗೂ ಹದಿನೆಂಟು ಪುರಾಣಗಳು ಕೂಡ ಬಲ್ಲವನಾಗಿದ್ನಂತೆ. ಅವನ ಪಟ್ಟದ ರಾಣಿಯ ಹೆಸರು ಸುರತಚಂದ್ರಿಕಾ ಅಂತ. ಅವಳು ನೋಡಲು ತುಂಬಾ ಸುಂದರಿಯೂ ಸುಲಕ್ಷಣಿಯೂ ಹಾಗೂ ಪತಿವ್ರತೆಯೂ ಆಗಿದ್ಲಂತೆ. ಈ ರಾಜರಾಣಿಯರಿಗೆ ಎಂಟು ಜನ ಮಕ್ಕಳಿದ್ರು. ಅದರಲ್ಲಿ ಏಳು ಗಂಡು ಮಕ್ಕಳು ಮತ್ತು ಒಬ್ಬ ಮಗಳು. ಅವಳ ಹೆಸರು ಶ್ಯಾಮಬಾಲ. ಒಂದು ಸಲ ಶ್ರೀ ಲಕ್ಷ್ಮೀ ದೇವಿಯ ಮನಸ್ಸಿನಲ್ಲಿ ಈ ಭದ್ರಶ್ರವ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕೆಂದು ಅಪೇಕ್ಷೆಯಾಗಿತ್ತಂತೆ. ನಾನು ಈ ರಾಜ್ಯದಲ್ಲಿ ನೆಲೆಯೂರಿದರೆ ಈ ರಾಜನಿಂದ ಪ್ರಜಾಕೋಟಿಗೆ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿಯಾಗುತ್ತೆ ಅಂತ ತಿಳಿದು ಮನಸ್ಸಿಗೆ ಬಂತಂತೆ ಮಹಾಲಕ್ಷ್ಮಿ ದೇವಿಗೆ. ಈ ವಿಚಾರ ಬಂದದ್ದೇ ತಡ, ಶ್ರೀ ಲಕ್ಷ್ಮೀ ದೇವಿಯು ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನ ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮದಿಂದ ಇಲ್ಲಿಯ ಸುರತಚಂದ್ರಿಕಾ ರಾಣಿಯ ಅರಮನೆಯ ಮುಂದೆ ಬಂದು ನಿಂತ್ಬಿಟ್ಲಂತೆ. ಇವಳನ್ನು ನೋಡಿದ ರಾಣಿ ದಾಸಿಯು ಮುಂದೆ ಬಂದು ಮುದುಕಿಯನ್ನು ವಿಚಾರಿಸ್ತಾಳಂತೆ, ನೀನ್ ಯಾರು, ನಿನ್ನ ಹೆಸರೇನು, ನಿನ್ನ ಪತಿಯ ಹೆಸರೇನು ಅಂತ.
ಆಗ ಆ ವೃದ್ಧ ರೂಪವನ್ನು ತೊಟ್ಟಂತ ಶ್ರೀ ಮಹಾಲಕ್ಷ್ಮಿ ದೇವಿ, ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ, ಮತ್ತೆ ನಮ್ಮ ವಾಸಸ್ಥಾನ ದ್ವಾರಕಾ ಅಂತ ಹೇಳ್ತಾರಂತೆ. ಅನಂತರ ದಾಸಿ, ಈಗ ನೀವು ಇಲ್ಲಿಗೆ ಬಂದ ಕಾರಣ ಏನು ಅಂತ ವಿಚಾರಿಸ್ತಾರಂತೆ. ಆಗ ನಿಮ್ಮ ರಾಣಿಯು ಪೂರ್ವ ಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿ ಆಗಿದ್ಲು. ಅವನು ಬಹಳ ಬಡವನಾಗಿದ್ದ. ಇದರಿಂದಾಗಿ ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯವೂ ಜಗಳ ಆಗುತ್ತಲೇ ಇತ್ತು. ಈ ತ್ರಾಸಿನಿಂದಾಗಿ ಅವಳು ಬಹಳ ಬೇಸತ್ತಳು. ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟು ಅಡವಿಯಲ್ಲಿ ಉಪವಾಸದಿಂದ ತತ್ತರಿಸುತ್ತಾ ತಿರುಗಾಡ್ತಿದ್ಲು. ಅವಳ ಈ ಸ್ಥಿತಿ ಕಂಡು ನನಗೆ, ಅಂದರೆ ಲಕ್ಷ್ಮೀದೇವಿಗೆ ಹೇಳ್ತಾ ಇರೋದು, ಅವಳ ಮೇಲೆ ಅನುಕಂಪ ಉಂಟಾಯಿತು. ಧನ ಸಂಪತ್ತು ಕೊಡುವಂತಹ ಲಕ್ಷ್ಮೀದೇವಿ ವ್ರತವನ್ನು ಮಾಡಲು ತಿಳಿಸಿ ಹೇಳಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಲಕ್ಷ್ಮೀ ವ್ರತವನ್ನು ಮಾಡಿದಳು. ಇದರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ಹೀಗಾಗಿ ಅವಳ ದಾರಿದ್ರ್ಯ ನಾಶವಾಯಿತು. ಅಷ್ಟೈಶ್ವರ್ಯ ಪ್ರಾಪ್ತವಾಗಿ ಹೀಗೆ ಸುಖ ಸಂತೋಷದಲ್ಲಿ ಕಾಲ ಕಳೆದು ನಿಧನ ಹೊಂದಿದಳು. ಲಕ್ಷ್ಮೀ ವ್ರತ ಮಾಡುವುದರಿಂದ ಅವಳು ಲಕ್ಷ್ಮೀ ಲೋಕದಲ್ಲಿ ವೈಭವದಿಂದ ಉಳಿದ್ಲು. ಅವಳು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದಳೋ ಅಷ್ಟು ಸಾವಿರ ವರ್ಷ ಸುಖಭೋಗ ಅವಳಿಗೆ ಪ್ರಾಪ್ತವಾಗಿತ್ತು. ಈಗಲೂ ಸಹ ರಾಜಮನೆತನದಲ್ಲಿ ಹುಟ್ಟುವ ಭಾಗ್ಯ ಸಿಕ್ಕಿದೆ. ಆದರೆ ಈಗ ರಾಜಮನೆತನದಲ್ಲಿ ಹುಟ್ಟಿದ ಮೇಲೆ ಲಕ್ಷ್ಮೀ ವ್ರತವನ್ನು ಪೂರ್ಣ ಮರೆತು ಬಿಟ್ಟಿದ್ದಾಳೆ. ಅದನ್ನು ನೆನಪು ಮಾಡಿಕೊಡಲೆಂದೇ ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಕೂಡಲೇ ಆ ಲಕ್ಷ್ಮಿಯು ವ್ರತದ ಬಗ್ಗೆ, ಪೂಜಾ ವಿಧಿವಿಧಾನಗಳ ಬಗ್ಗೆಯೂ ದಾಸಿಯು ಕೇಳ್ತಾಳಂತೆ ಅಮ್ಮನವರನ್ನ. ಆ ವೃದ್ಧ ರೂಪಧಾರಿ ಲಕ್ಷ್ಮೀ ದೇವಿಯು ಲಕ್ಷ್ಮೀ ವ್ರತದ ವಿಧಿವಿಧಾನಗಳಲ್ಲದೆ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳ್ತಾರೆ. ಇದನ್ನು ಕೇಳಿದ ದಾಸಿಯು ಅವಳ ಉಪಕಾರವನ್ನು ನೆನೆಯುತ್ತಾ ಅವಳಿಂದ ನಿರೂಪವನ್ನು ಹೊಂದಿ ಈ ವಿಷಯವನ್ನು ರಾಣಿಗೆ ತಿಳಿಸುವ ಸಲುವಾಗಿ ರಾಣಿಯ ಅಂತಃಪುರಕ್ಕೆ ಹೋಗ್ತಾಳಂತೆ. ಆದ್ರೆ ರಾಜ್ಯ ವೈಭವದಿಂದ ಉನ್ಮತ್ತಳಾಗಿ ಗರ್ವದಿಂದ ಮೆರೆಯುತ್ತಿದ್ದ ಸುರತಚಂದ್ರಿಕಾ ರಾಣಿಗೆ ಆ ದಾಸಿ ಬಂದು ಹೇಳಿದ ಯಾವುದೇ ಮಾತುಗಳು ಅವಳ ಕಿವಿಗೆ ಬೀಳಲೇ ಇಲ್ವಂತೆ. ಆ ವೃದ್ಧ ಸ್ತ್ರೀಯೇ ಸಾಕ್ಷಾತ್ ಲಕ್ಷ್ಮೀ ರೂಪವೆಂದು ಆ ದಾಸಿಯು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇದ್ಲಂತೆ. ಇದರಿಂದ ಲಕ್ಷ್ಮೀದೇವಿಗೆ ಕೋಪ ಬಂದು ರಾಣಿಯ ಈ ಉದ್ಧಟ ವರ್ತನೆಯಿಂದಾಗಿ ಲಕ್ಷ್ಮಿಯು ಆ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋಗಬೇಕೆಂದು ನಿಶ್ಚಯಿಸಿ ಹೊರಟು ಹೋಗ್ತಾಳಂತೆ. ಮುಂದೆ ಅವಳಿಗೆ ಶ್ಯಾಮಬಾಳಾಲ ಭೇಟಿಯಾಗತ್ತೆ. ಆಗ ರಾಜಕುಮಾರಿಗೆ ಅಂತಃಪುರದಲ್ಲಿ ನಡೆದ ಎಲ್ಲಾ ವಿಷಯಗಳನ್ನು ತಿಳಿದ ತಕ್ಷಣ ಅವಳು ವೃದ್ಧ ರೂಪದ ಲಕ್ಷ್ಮಿ ಹತ್ತಿರ ಬಂದು ಅವಳ ಕಾಲಿಗೆ ಎರಗಿ ಕ್ಷಮೆಯನ್ನು ಯಾಚಿಸ್ತಾಳಂತೆ. ಆಗ ಲಕ್ಷ್ಮೀ ದೇವಿಗೆ ಆ ರಾಜಕುಮಾರಿಯ ಮೇಲೆ ದಯೆ ಬಂತಂತೆ.
ಶ್ಯಾಮಲಾ ಬಾಳೆಗೆ ಲಕ್ಷ್ಮೀ ವ್ರತದ ಮಾಡುವ ವಿಧಿವಿಧಾನಗಳನ್ನು ತಿಳಿಸಿ ಹೇಳ್ತಾಳಂತೆ. ಲಕ್ಷ್ಮೀದೇವಿ ಹೇಳಿದಂತೆ ವ್ರತವನ್ನು ಆಚರಿಸಿ ಆ ದಿನ ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಆಗಿತ್ತಂತೆ. ಶ್ಯಾಮಬಾಲಾಳು ಭಕ್ತಿ ಭಾವದಿಂದ ಮಾಡಿದ ಈ ವ್ರತದ ಫಲವಾಗಿ ಮುಂದೆ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧರ ಎಂಬ ರಾಜಕುಮಾರನೊಂದಿಗೆ ವಿವಾಹವಾಗಿ ಅವಳಿಗೆ ಸಕಲ ಸಂಪತ್ತು ಲಭಿಸ್ತಂತೆ ಹಾಗೂ ತನ್ನ ಪತಿಯೊಂದಿಗೆ ವೈಭವದಿಂದ ಜೀವನ ನಡೆಸಿದ್ಲಂತೆ. ಇತ್ತ ಕಡೆ ಲಕ್ಷ್ಮೀ ದೇವಿಯ ಕೋಪದಿಂದಾಗಿ ಭದ್ರಶ್ರವ ರಾಜ ಮತ್ತು ರಾಣಿ ಸುರತಚಂದ್ರಿಕಾ ಇವರು ತಮ್ಮ ರಾಜ್ಯವನ್ನು ಕಳೆದುಕೊಂಡು ಸಕಲ ಐಶ್ವರ್ಯ ನಾಶ ಮಾಡಿಕೊಂಡು ಅನ್ನಕ್ಕೂ ಗತಿ ಇಲ್ಲದವರಾಗಿದ್ರಂತೆ. ಒಂದು ದಿವಸ ಸುರತಚಂದ್ರಿಕಾ ರಾಣಿ ತನ್ನ ಪತಿಗೆ ಹೀಗಂತಾಳಂತೆ, ನಮ್ಮ ಅಳಿಯನ ಐಶ್ವರ್ಯವಂತನಾಗಿದ್ದಾನಲ್ವೇ, ಅವನ ಹತ್ತಿರ ನೀವು ಹೋಗಿ ನಮ್ಮ ದೀನಾವಸ್ಥೆಯನ್ನು ಹೇಳ್ಕೊಂಡು ಅವರಿಂದ ಏನಾದ್ರೂ ಸಹಾಯ ಪಡ್ಕೋಬಹುದಲ್ವಾ ಅಂತ ಹೇಳ್ತಾರಂತೆ. ಇದನ್ನ ಕೇಳಿದಂತ ಭದ್ರಶ್ರವ ರಾಜ ಅವರ ಅಳಿಯ ರಾಜ್ಯಕ್ಕೆ ಹೋಗ್ತಾನಂತೆ. ರಾಜ್ಯದ ಹತ್ತಿರ ಇರುವ ಒಂದು ಕೆರೆಯ ಬಳಿ ವಿಶ್ರಾಂತಿಗೋಸ್ಕರ ಕುಳಿತುಕೊಂತಾನಂತೆ. ಅದೇ ಸಮಯಕ್ಕೆ ನೀರಿಗಾಗಿ ಶ್ಯಾಮಬಾಳಾಳ ದಾಸಿಯು ಆ ಕಡೆಗೆ ಬರ್ತಾಳಂತೆ. ಅಲ್ಲಿ ಕುಳಿತಿರುವ ಆ ಭದ್ರಶ್ರವನ್ನು ನೋಡಿ, ನೀವು ಯಾರು, ನೀವು ಎಲ್ಲಿಂದ ಬಂದಿರುವಿರಿ ಅಂತ ವಿಚಾರಿಸ್ತಾಳಂತೆ. ಆಗ ಅವನು ತನ್ನ ಸಂಪೂರ್ಣ ವಿಷಯ ತಿಳಿಸ್ತಾನಂತೆ. ಯಾವಾಗ ತಮ್ಮ ಒಡತಿಯ ತಂದೆ ಬಂದಿದ್ದಾರೆ ಅಂತ ತಿಳಿಯುತ್ತೋ ಆ ತಕ್ಷಣವೇ ಓಡುತ್ತಾ ಓಡುತ್ತಾ ಶ್ಯಾಮಬಾಳಾಳ ಅಂತಃಪುರಕ್ಕೆ ಬಂದು ತಮ್ಮ ತಂದೆಯವರು ಬಂದ ಸುದ್ದಿಯನ್ನು ಮುಟ್ಟಿಸ್ತಾಳಂತೆ. ಆಗ ಶ್ಯಾಮಬಾಳಾಳು ತನ್ನ ತಂದೆಯನ್ನು ತನ್ನ ಅರಮನೆಗೆ ಕರೆದುಕೊಂಡು ಬಂದು ಆದರಪೂರ್ವಕವಾಗಿ ಸತ್ಕಾರವನ್ನು ಮಾಡಿ ಊಟೋಪಚಾರಗಳನ್ನು ಮಾಡ್ತಾಳಂತೆ. ಮುಂದೆ ನಾಲ್ಕಾರು ದಿನ ಬಿಟ್ಟು ತಮ್ಮ ಊರಿಗೆ ಹೊರಟು ನಿಂತಾಗ ಅವರಿಗೆ ದ್ರವ್ಯದಿಂದ ತುಂಬಿದ ಒಂದು ಪಾತ್ರೆಯನ್ನು ಕೊಡ್ತಾಳಂತೆ. ರಾಜನು ತನ್ನ ಮನೆಗೆ ಹಿಂತಿರುಗಿ ಬಂದು ಗಂಟನ್ನು ಬಿಚ್ಚಿ ನೋಡಿದ್ರೆ ಪಾತ್ರೆಯಲ್ಲಿ ಬರೇ ಇದ್ದಿಲ್ ತುಂಬಿಕೊಂಡಿತ್ತಂತೆ. ಇದನ್ನ ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತು ಬಿಡ್ತಾನಂತೆ. ಪತಿ ಅಳುವುದನ್ನು ಕಂಡ ಶ್ರುತಚಂದ್ರಿಕೆಗೆ ತಡೆಯಲು ಅಸಾಧ್ಯವಾದ ಸಿಟ್ಟು ಬಂದು ಖೇದವು ಉಂಟಾಯ್ತಂತೆ. ಆ ಸಿಟ್ಟಿನಲ್ಲಿ ರಾಣಿಯು ತಾನೇ ಸ್ವತಃ ಮಗಳ ಮನೆಗೆ ಹೊರಟು ಬರ್ತಾಳಂತೆ. ಆದರೆ ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರ ಲಕ್ಷ್ಮೀ ವ್ರತದ ಸಮಯವಾಗಿತ್ತು. ಶ್ಯಾಮ ಬಾಲಾಳು ಆನಂದದಿಂದ ಪೂಜೆಯನ್ನು ಮಾಡ್ತಿದ್ಲಂತೆ. ತಾಯಿಯನ್ನು ಆದರದಿಂದ ಬರಮಾಡಿಕೊಂಡು ಸತ್ಕರಿಸ್ತಾಳಂತೆ. ಲಕ್ಷ್ಮೀ ವ್ರತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿಯ ಕೈಯಿಂದಲೂ ಮಾಡಿಸುವ ಆಸೆ ಅವಳಿಗೆ. ಆದ್ರೆ ಸುರತಚಂದ್ರಿಕೆಗೆ ಇನ್ನೂ ಈ ಆ ವಿಷಯದಲ್ಲಿ ಅನಾದರ ಹಾಗೂ ಸಿಟ್ಟು ಇದ್ದಿತು. ಇದೇ ರೀತಿ ಮೂರು ಗುರುವಾರ ಕಳೆದವು. ನಾಲ್ಕನೆಯ ಗುರುವಾರ ಹೇಗೋ ಒತ್ತಾಯದಿಂದ ತಾಯಿಯ ಕೈಯಿಂದಲೂ ಲಕ್ಷ್ಮೀ ವ್ರತವನ್ನು ಮಾಡಿಸ್ಬಿಡ್ತಾಳಂತೆ. ಆ ವ್ರತ ಮಾಡಿದ್ದರ ಫಲವಾಗಿ ರಾಣಿಯು ಊರಿಗೆ ಬಂದು ಹಿಂದಿರುಗಿ ನೋಡಲಾಗಿ ಸಿರಿ ಸಂಪತ್ತುಗಳು ತುಂಬಿ ತುಳುಕ್ತಿತ್ತಂತೆ.
ಒಂದು ದಿನ ಮಗಳು ತಾಯಿಯನ್ನು ಕಾಣಲು ಬಂದಾಗ, ಆದರೆ ದೂರದಿಂದಲೇ ಮಗಳು ಬರುತ್ತಿರುವುದನ್ನು ಕಂಡು ರಾಣಿ ಅವಳ ಮುಖವನ್ನು ನೋಡಲಾರೆನೆಂದು ಹೇಳಿಕೊಂಡು ಒಂದು ಕಡೆ ಕುಳಿತುಕೊಂಡು ಬಿಟ್ಟಳಂತೆ. ಮಗಳನ್ನು ಎದುರುಗೊಳ್ಳಲೇ ಇಲ್ವಂತೆ. ಯಾಕಂದ್ರೆ ತನ್ನ ಗಂಡನಿಗೆ ಇದ್ದಿಲನ್ನು ಮತ್ತು ತನಗೆ ಬರೀ ಕೈಯಿಂದ ಕಳಿಸ್ಬಿಟ್ಟಿದ್ಲಲ್ಲ, ಆ ಸಿಟ್ಟು ಮನದಲ್ಲೇ ಇನ್ನೂ ಇತ್ತಂತೆ. ಆದ್ರೆ ಶ್ಯಾಮಬಾಲಾಳಿಗೆ ಯಾವ ವಿಷಯವೂ ಪಾಪ ತಿಳಿದಿಲ್ಲ. ಮನೆಗೆ ಒಳಗೆ ಬಂದರೂ ಯಾರೂ ಅವಳನ್ನು ಆದರಿಸಲಿಲ್ಲ, ಅಪಮಾನ ಮಾಡಿದ್ರಂತೆ. ಆದ್ರೂ ಸಹ ಅವಳು ಯಾರಲ್ಲಿಯೂ ಏನೂ ಮಾತನಾಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪನ್ನು ಎತ್ತಿಕೊಂಡು ಅರಮನೆಗೆ ನಡೆದು ಬರ್ತಾಳಂತೆ. ಬಂದ ತಕ್ಷಣ ಅವಳ ಗಂಡ ಮಾಲಾಧರ ಅವಳನ್ನು ಕೇಳಿದ, ಪ್ರಿಯೆ, ತವರಿನಿಂದ ಏನು ತಂದಿರುವೆ? ಅದಕ್ಕೆ ಶ್ಯಾಮಬಾಲೆಯು ರಾಜ್ಯದ ಸಾರವನ್ನೇ ತಂದಿದ್ದೇನೆ ಪ್ರಭೋ ಅಂತ ಹೇಳ್ತಾಳಂತೆ. ಭೋಜನದ ಕಾಲದಲ್ಲಿ ಅದನ್ನು ತೋರಿಸ್ತೇನೆ ಅಂತಾಳಂತೆ. ಮಾಲಾಧರ ಊಟಕ್ಕೆ ಕುಳಿತಾಗ ಅವನಿಗೆ ಆಶ್ಚರ್ಯ ಕಾದಿತ್ತು. ಅಂದು ಉಪ್ಪಿಲ್ಲದ ಅಡಿಗೆಯನ್ನ ಮಾಡಿ ಬಡಿಸ್ಬಿಟ್ಟಿದ್ಲಂತೆ. ಅವನಿಗೋ ಏನೋ ರುಚಿಸ್ಲಿಲ್ಲ. ಆಗ ಶ್ಯಾಮಬಾಲೆ ಇದುವೇ ರಾಜ್ಯಸಾರ ಅಂತ ಹೇಳ್ತಾ ಉಪ್ಪು ಬಡಿಸ್ತಾಳಂತೆ. ಆ ಆ ಊಟ ರುಚಿಕರವಾಗಿತ್ತಂತೆ. ಉಂಡು ತೃಪ್ತಿಯಿಂದ ಮಾಲಾಧರನು ರಾಣಿಯನ್ನ ಹೊಗಳುತ್ತಾನಂತೆ. ಇದು ಗುರುವಾರ ವ್ರತದ ಮಹಿಮೆ. ಅದನ್ನು ಮಾಡದ ನಾರಿ ಜನ್ಮ ಜನ್ಮಕ್ಕೂ ದರಿದ್ರಳಾಗುತ್ತಾಳೆ, ದುಃಖಿಯಾಗ್ತಾಳೆ ಅಂತ ಹೇಳ್ತಾರೆ. ಈ ಕಥೆಯನ್ನ ಕೇಳಿದ್ರೂ ಸಾಕು, ಎಲ್ಲ ಪಾಪಗಳು ಕೂಡ ಪರಿಹಾರವಾಗಿ ಇಷ್ಟಾರ್ಥಗಳು ನೆರವೇರುತ್ತವೆ. ಲಕ್ಷ್ಮೀ ಲೋಕ ಕೂಡ ಪ್ರಾಪ್ತಿಯಾಗತ್ತಂತೆ ಅಂತ್ಯಕಾಲದಲ್ಲಿ ಶ್ರದ್ಧಾಭಕ್ತಿಯಿಂದ ಈ ವ್ರತ ವಿಧಾನಗಳನ್ನ ಆಚರಣೆ ಮಾಡೋದ್ರಿಂದ. ಇದು ಪದ್ಮಪುರಾಣದಲ್ಲಿ ಬ್ರಹ್ಮಖಂಡದಲ್ಲಿ ಸೂತ ಶೌನಕಾದಿ ಸಂವಾದದಲ್ಲಿ ಬರುವ ಶ್ರೀ ಗುರುವಾರ ಲಕ್ಷ್ಮೀ ಕಥೆ ವ್ರತ ಅಧ್ಯಾಯ ಒಂದು. ಇದು ಕುಂತಿದೇವಿಗೆ ಕೃಷ್ಣರಿಗೆ ಆಗುವಂತ ಒಂದು ಸಂವಾದದ ಕತೆ. ಒಂದು ದಿನ ಕುಂತಿದೇವಿಯು ಕೃಷ್ಣ ಪರಮಾತ್ಮನನ್ನು ಕುರಿತು, ಮಹಾನುಭಾವನಾದ ಕೃಷ್ಣಮೂರ್ತಿಯೇ, ಲೋಕದಲ್ಲಿ ಸ್ತ್ರೀಯರು ಆಚರಿಸ್ತಕ್ಕಂತ ವ್ರತಗಳಲ್ಲಿ ಅತ್ಯಂತ ಉತ್ತಮವಾಗಿಯೂ ಪುತ್ರ ಪೌತ್ರ ಸಂಪದಗಳನ್ನು ಕೊಡತಕ್ಕಂಥದ್ದಾಗಿಯೂ ಇರುವ ಒಂದು ವ್ರತವನ್ನು ದಯವಿಟ್ಟು ತಿಳಿಸಬೇಕೆಂದು ಪ್ರಾರ್ಥಿಸಲು ಕೃಷ್ಣಸ್ವಾಮಿಯು ಹೀಗೆ ಹೇಳ್ತಾರಂತೆ. ಪ್ರಪಂಚದಲ್ಲಿ ಶ್ರೇಯಸ್ಕರವು ಪುತ್ರ ಪೌತ್ರ ಪ್ರದವು ಆದ ಮಾರ್ಗಶೀರ್ಷ ಮಹಾಲಕ್ಷ್ಮಿ ವ್ರತ ಅಂತ ಒಂದು ವ್ರತ ಇದೆ. ಮಾಸಗಳಲ್ಲೆಲ್ಲ ಮಾರ್ಗಶಿರ ಮಾಸವು ಮಹಾಶ್ರೇಷ್ಠವಾದ ಮಾಸ. ಅದರಲ್ಲಿ ಅತ್ಯಂತ ಮುಖ್ಯವಾದದ್ದು ಗುರುವಾರದ ದಿವಸ. ಈ ವ್ರತವನ್ನು ಆಚರಿಸಬೇಕು ಅಂತ ಹೇಳ್ತಾರಂತೆ. ಕುಂತಿ ದೇವಿಯು, ಸ್ವಾಮಿ, ಈ ವ್ರತ ಯಾವ ವಿಧಾನದಿಂದ ಮಾಡಬೇಕು, ಯಾವ ಗುರುವಾರ ವ್ರತ ಆಚರಿಸಬೇಕು, ಉಪಾಯನವನ್ನು ಯಾರಿಗೆ ಕೊಡಬೇಕು, ಈ ವ್ರತ ವಿಧಾನವೆಲ್ಲ ದಯವಿಟ್ಟು ತಿಳಿಸಬೇಕು ಅಂತ ಕೃಷ್ಣರಲ್ಲಿ ಅವರು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರಂತೆ.
ಭಾಗ್ಯ ದೇವತೆಯಾದ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿದ್ರೆ ಶೀಘ್ರವೇ ಕ್ಲೇಶವೆಲ್ಲ ನಾಶವಾಗಿ ಸಂಪತ್ಕರವಾದಂತ ದಿನಗಳು ಆರಂಭ ಆಗತ್ತೆ ಅಂತ ಹೇಳ್ತಾರಂತೆ ಶ್ರೀಕೃಷ್ಣರು. ಕುಂತಿ ಈ ಪೂಜೆ ವಿಧಾನವನ್ನು ಕೇಳಲು ಆಕೆಗೆ ಪರಮಾತ್ಮನು ವಿವರಿಸ್ತಾರಂತೆ, ಮಾರ್ಗಶಿರ ಮಾಸದಲ್ಲಿ ಬರುವ ಮೊದಲನೇ ಗುರುವಾರ ಈ ಪೂಜೆಯನ್ನ ಪ್ರಾರಂಭಿಸ್ಬೇಕು. ಪ್ರತಿ ಗುರುವಾರ ಬಿಡದೆ ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಮೊದಲನೇ ವಾರ ಪೂಜೆಯನ್ನು ಯಥಾಶಕ್ತಿ ಮಾಡಿ ಗೋಧಿ ರವೆ ಪಾಯಸ ಮಹಾಲಕ್ಷ್ಮಿಗೆ ಅರ್ಪಿಸ್ಬೇಕು. ಎರಡನೇ ವಾರ ತವ್ವೆ ಪಾಯಸವನ್ನ ನಿವೇದಿಸ್ಬೇಕು. ಮೂರನೇ ಗುರುವಾರದ ದಿವಸ ಶ್ರೀದೇವಿಗೆ ಅಂತಂದ್ರೆ ಮಹಾಲಕ್ಷ್ಮಿಗೆ ಕಜ್ಜಾಯವನ್ನು ನೈವೇದ್ಯ ಮಾಡ್ಬೇಕು. ನಾಲ್ಕನೇ ಅಥವಾ ಐದನೇ ಗುರುವಾರ ಕಡುಬು ಮತ್ತು ಚಿತ್ರಾನ್ನವನ್ನ ಅರ್ಪಿಸ್ಬೇಕು. ಪ್ರತಿ ವಾರ ಪೂಜಾ ನಂತರ ಮುತ್ತೈದೆಯರಿಗೆ ಸೌಭಾಗ್ಯ ದ್ರವ್ಯ, ತಾಂಬೂಲ, ದಕ್ಷಿಣೆ ನೀಡಿ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ಹೀಗೆ ಪೂಜಾ ವಿಧಾನವನ್ನು ಕೃಷ್ಣರು ಕುಂತಿದೇವಿಗೆ ತಿಳಿಸ್ಕೊಡ್ತಾರಂತೆ. ನಂತರ ಕುಂತಿದೇವಿ ಕೃಷ್ಣ ಪರಮಾತ್ಮರನ್ನ ಪ್ರಶ್ನಿಸ್ತಾಳಂತೆ, ಈ ವ್ರತವನ್ನ ಯಾರು ಈ ಲೋಕದಲ್ಲಿ ಮಾಡಿದ್ರು, ಹೇಗೆ ಇದು ಪ್ರಚಾರಕ್ಕೆ ಬಂತು, ಆದಿಯಲ್ಲಿ ಈ ವ್ರತವನ್ನು ಆಚರಿಸಿ ಏನೆಲ್ಲ ಫಲಗಳನ್ನ ಹೊಂದಿದ್ದಾರೆ, ದಯವಿಟ್ಟು ತಿಳಿಸ್ಬೇಕು ಅಂತ ಕೃಷ್ಣನಲ್ಲಿ ಕುಂತಿದೇವಿ ಪ್ರಾರ್ಥಿಸ್ಕೊಳ್ತಾಳಂತೆ. ಪೂರ್ವದಲ್ಲಿ ಮಧುರಾಪುರಿ ಅಂತ ಒಂದು ಪಟ್ಟಣದಲ್ಲಿ ಗುಣಸಂಪನ್ನನಾದ ಒಬ್ಬ ರಾಜನಿದ್ದಂತೆ. ಆ ಪುರದಲ್ಲಿ ಸೋಮ್ಯಾಜಿ ಅಂತ ಒಬ್ಬ ಬ್ರಾಹ್ಮಣ ಕೂಡ ಇದ್ದಂತೆ. ಆತನಿಗೆ ಇಬ್ಬರು ಹೆಂಡತಿಯರಿದ್ರು. ಅದರಲ್ಲಿ ಹಿರಿಯ ಹೆಂಡತಿಗೆ ಒಂದು ಹೆಣ್ಣು ಮಗು ಇತ್ತು. ವಿಧಿವಶದಿಂದ ಹಿರಿಯ ಹೆಂಡತಿಯು ಕೆಲವು ದಿನಗಳಲ್ಲೇ ಮೃತಳಾಗ್ಬಿಡ್ತಾಳಂತೆ. ಕಿರಿಯ ಹೆಂಡತಿಯು ಈ ಹೆಣ್ಣಿನ ಮಗಳಲ್ಲಿ ಮಾತ್ಸರ್ಯವನ್ನ ತೋರಿಸ್ತಾ, ಅದೇ ಮಲತಾಯಿ ಮಾತ್ಸರ್ಯವನ್ನ ತೋರಿಸ್ತಾರಲ್ಲ ಆ ತರ ಮಾಡಿ ಸರಿಯಾಗಿ ಆ ಮಗುವಿನ ಲಾಲನೆ ಪಾಲನೆ ಮಾಡೋದಿಲ್ವಂತೆ. ತುಂಬಾ ಉದಾಸೀನವಾಗಿ ಆ ಮಗುನ ಬೆಳೆಸ್ತಿರ್ತಾಳಂತೆ. ಆ ಹುಡುಗಿಗೆ ಎಂಟು ವರ್ಷಗಳು ತುಂಬ್ತಾ ಇತ್ತಂತೆ. ಆಕೆ ತನ್ನ ತಾಯಿ ಮೃತಳಾಗಿರೋದನ್ನ ತನಗೆ ಯಾವ ಮನ್ನಣೆಯೂ ದೊರೆಯುತ್ತಿಲ್ಲ ಅಂತ ಹೇಳಿ ತುಂಬಾ ಚಿಂತಿತಳಾಗಿದ್ಲಂತೆ. ವಿರಾಮ ಕಾಲದಲ್ಲಿ ಗೆಳತಿಯರೊಂದಿಗೆ ಆಡಲು ಹೋಗೋದಕ್ಕೂ ಕೂಡ ಭಯ ಪಡ್ತಿದ್ಲಂತೆ. ಹೀಗಿರುವಾಗ ಒಂದು ದಿವಸ ಆ ಪುರದಲ್ಲಿ ಒಬ್ಬ ಮಡಿಕೆ ಮಾರುವವನು ಬರ್ತಿದ್ನಂತೆ. ಆಗ ಮಾರ್ಗಶಿರ ಮಾಸವಾದ್ರಿಂದ ಎಲ್ಲರೂ ಮಹಾಲಕ್ಷ್ಮಿ ಪೂಜೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮಡಿಕೆಗಳನ್ನ ಕೊಂಡ್ಕೊಳ್ತಿದ್ರಂತೆ. ಆಗ ಈ ಹುಡುಗಿ ಅವರೊಂದಿಗೆ ಸೇರಿ ತಾನೂ ಒಂದು ಮಡಿಕೆಯನ್ನ ತಗೊಂಡು ಅದರಲ್ಲಿ ಲಕ್ಷ್ಮಿಯನ್ನ ಆವಾಹನೆ ಮಾಡಿ ನೃತ್ಯ ಗೀತಾದಿಗಳು ಆ ಮಗುಗೆ ಯಾವ ತರ ಬರುತ್ತೋ ಆ ತರ ಪೂಜೆ ಎಲ್ಲ ಮಾಡಿ ಷೋಡಶೋಪಚಾರ ವಿಧಿಯಿಂದ ತನ್ನ ಗೆಳತಿಯರೊಂದಿಗೆ ಪೂಜೆಯನ್ನ ಮಾಡ್ತಾ ಇರ್ತಾಳಂತೆ ನದಿ ತೀರದಲ್ಲಿ.
ಪೂಜೆಯನ್ನ ಮಾಡಿ ದೋರ ದೋರ ಅಂತಂದ್ರೆ ಪೂಜೆ ಮಾಡಿ ನಾವು ದಾರವನ್ನ ಕಟ್ಕೊಳ್ತೀವಲ್ಲ, ಏಳು ಗಂಟಿನ ಹಸಿ ದಾರವನ್ನ, ಹಳದಿ ದಾರವನ್ನ ಕೈಗೆ ಕಟ್ಕೊಂಡು ಮನೆಗೆ ಬರ್ತಾಳಂತೆ. ಮಹಾಲಕ್ಷ್ಮಿಯ ಕಲಶವನ್ನ ಕೂಡ ತಗೊಂಡು ಧಾನ್ಯ ರಾಶಿ ಮೇಲಿಟ್ಟು ಪೂಜೆ ಮಾಡಲು ಆರಂಭ ಮಾಡ್ತಾಳಂತೆ. ಇದನ್ನೆಲ್ಲ ನೋಡಿ ಅವರ ಮಲತಾಯಿ ಇರ್ತಾರಲ್ಲ, ಅವರು ಕೋಪಗೊಂಡು ಏನ್ ಮಾಡ್ತಾರಂತೆ, ಆ ಮಡಿಕೆಯನ್ನ ಒಡೆದು ಹಾಕ್ಬಿಟ್ಟು ಇಲ್ಲದ ತೊಂದರೆಗಳನ್ನ ಕೊಟ್ಟು ಬಿಡ್ತಾರಂತೆ ಆ ಹುಡುಗಿಗೆ. ಈ ವಿಪರೀತಗಳನ್ನೆಲ್ಲ ನೋಡಿದಂತ ಸೋಮಯಾಜಿ ಮನ್ಸಿನಲ್ಲಿ ಬಹಳ ಮಟ್ಟಿಗೆ ವ್ಯಸನ ಉಂಟಾಯ್ತಂತೆ. ಏನು ಹೇಳೋದಕ್ಕೂ ಆಗದೆ ಸುಮ್ಮನಿದ್ಬಿಟ್ರಂತೆ. ಈ ಕಿರಿಯ ಹೆಂಡತಿ ಮಾಡಿದ ಅತ್ಯಾಚಾರದಿಂದ ಆ ಬ್ರಾಹ್ಮಣನಿಗೆ ತುಂಬಾ ಸಹಿಸಲಿಕ್ಕೆ ಆಗದಷ್ಟು ತೊಂದರೆಗಳು ಬರಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಹಾರಕ್ಕೂ ಕೂಡ ಮಾರ್ಗವಿಲ್ಲದಂತಾಗಿ ಅವರ ಬಂಧು ಬಾಂಧವರಲ್ಲೆಲ್ಲ ಇವರು ತಿರಸ್ಕಾರ ಪಡೋ ತರ ಆಗೋಯ್ತಂತೆ ಅವರ ಅವಸ್ಥೆ. ಈ ವಿಧವಾದ ತೊಂದರೆಗಳು ಉಂಟಾಗೋದಕ್ಕೆ ಕಾರಣ ಏನು ಅಂತಾನೆ ಗೊತ್ತಾಗ್ಲೂ ಇಲ್ವಂತೆ, ಅಷ್ಟು ದುಃಖ ತಪ್ತರಾಗ್ಬಿಟ್ರಂತೆ. ಆಗ ಆ ಬ್ರಾಹ್ಮಣ ಅವರ ಕಿರಿಯ ಹೆಂಡತಿಯನ್ನ ಕರೆದು, ನೀನು ಮಗಳು ಮಾಡುವಂತ ವ್ರತ ವ್ರತವನ್ನ ಕೆಡಿಸ್ದೆ, ಅದಕ್ಕೆ ನಮ್ಗೆ ಈ ತರ ಒಂದು ಫಲಗಳೆಲ್ಲ ದೊರೆತಿದೆ ಅಂತ ಹೇಳಿದಾಗ, ಮತ್ತೆ ಆ ಮಗುವಿನ ಹತ್ರ, ಅವರ ಮಗಳ ಹತ್ರ ಮಾರ್ಗಶಿರ ಮಾಸದ ವ್ರತವನ್ನ ಮಾಡಿಸಿ ಅವರು ವಿದ್ಯುಕ್ತವಾಗಿ ಆ ವ್ರತವನ್ನ ಮಾಡಿದ ನಂತರ ಅವರಿಗೆ ಸಂಪೂರ್ಣವಾದಂತ ಸಂಪತ್ತು ಐಶ್ವರ್ಯಗಳು ಬಂದು ಸುಖವಾಗಿ ಇದ್ರಂತೆ. ಎಲೈ ಕುಂತಿದೇವಿ, ಕೃಷ್ಣ ಪರಮಾತ್ಮರು ಹೇಳ್ತಾರೆ, ಅಂದಿನಿಂದ ಕೂಡ ಭೂಲೋಕದಲ್ಲಿ ಈ ವ್ರತ ಪ್ರಸಿದ್ಧಿಯಾಗಿದೆ. ಈ ವ್ರತವನ್ನು ಯಾರು ಆಚರಣೆ ಮಾಡ್ತಾರೋ, ಕಥೆಯನ್ನ ಹೇಳಿಸ್ತಾರೋ ಅಥವಾ ಕಥೆಯನ್ನ ಹೇಳ್ತಾರೋ, ಅವರು ನಿಶ್ಚಲವಾದ ಮನಸ್ಸಿನಿಂದ ಕೇಳ್ತಾರೋ ಅವರೆಲ್ಲರೂ ಕೂಡ ಇಹದಲ್ಲಿ ಸಕಲ ಇಷ್ಟಾರ್ಥಗಳನ್ನ ಹೊಂದಿ ಅಂತ್ಯದಲ್ಲಿ ವಿಷ್ಣು ಲೋಕವನ್ನ ಸೇರ್ತಾರೆ ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಕುಂತಿ ಕೃಷ್ಣ ಸಂವಾದದಿಂದ ತಗೊಂಡಿರುವಂತ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತಕತೆ ಸಂಪೂರ್ಣವಾಯಿತು. ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಯನ್ನ ಮಾಡಿ ನಾವೆಲ್ಲರೂ ಸಂಪದ್ಭರಿತವಾದಂತ ಜೀವನವನ್ನ ನಮ್ದಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ನಿಮಗೆ ಈ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್ ಬಟನ್ ಒತ್ತಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹಾರೈಕೆ ಆಶೀರ್ವಾದಗಳು ಸದಾ ನಮ್ಮ ಮೇಲಿರ್ಲಿ. ನಿಮ್ಮ ಆರೋಗ್ಯ ನೆಮ್ಮದಿ ನಿಮಗೆ ಪ್ರಾಮುಖ್ಯತೆಯಾಗಿರ್ಲಿ ಅಂತ ಹೇಳ್ತಾ ಶುಭವಾಗ್ಲಿ. ನಮಸ್ತೆ.